Pratidina Devara Vaakya.
ಯೆಹೋಶುವನು ಆರನೇ ಅಧ್ಯಾಯ ಇಪ್ಪತ್ತೇಳನೆಯ ವಾಕ್ಯ. ಯೆಹೋವನು ಯೆಹೋಶುವನ ಸಂಗಡ ಇದ್ದದ್ದರಿಂದ ಅವನು ದೇಶದಲ್ಲೆಲ್ಲ ಕೀರ್ತಿಗೊಂಡನು. ಈ ವಾಕ್ಯದಲ್ಲಿ ಯೆಹೋಶುವನ ಸಂಗಡ ದೇವರಿದ್ದು ಅವನನ್ನು ಯಾವ ರೀತಿಯಾಗಿ ಜಯದಲ್ಲಿಯೂ ಆಶೀರ್ವಾದದಲ್ಲಿಯೂ ಮುನ್ನಡೆಸಿದರು ಎಂಬುದಾಗಿ ತಿಳಿಸಿ ನುಡಿದಂತಹ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಆ ದಿವಸಗಳಲ್ಲಿ ಮೋಶೆಯ ಮರಣದ ನಂತರ ಇಸ್ರಾಯೇಲ್ಯರನ್ನು ಕಾನಾನ್ ದೇಶಕ್ಕೆ ಮುನ್ನಡೆಸುವಂತೆ, ದೇಶವನ್ನು ಸ್ವತಂತ್ರಿಸಿಕೊಳ್ಳುವಂತೆ ದೇವರು ಯೆಹೋಶುವನನ್ನು ಅವರ ಮೇಲೆ ನಾಯಕನನ್ನಾಗಿ ನೇಮಿಸಿದರು. ಅದರ ನಂತರ ದೇವರು ಯೆಹೋಶುವನೊಟ್ಟಿಗೆ ಮಾತನಾಡಿ ಅನೇಕ ವಾಗ್ದಾನಗಳನ್ನು ಮಾಡಿ ತನ್ನ ಆಲೋಚನೆಗಳ ಪ್ರಕಾರವಾಗಿ ನಡೆಯುವುದಕ್ಕೂ ತನ್ನ ಧರ್ಮಶಾಸ್ತ್ರವನ್ನು ಅನುಸರಿಸೋದಕ್ಕೆ ವಿಧೇಯನಾಗಿರುವುದಕ್ಕೂ ಅನೇಕ ಆಲೋಚನೆಗಳನ್ನು ಕೊಟ್ಟು ಅವನನ್ನ ಮುನ್ನಡೆಸಿದರು. ಯೆಹೋಶುವನು ದೇವರಿಗೆ ವಿಧೇಯನಾಗಿ ದೇವರೊಟ್ಟಿಗೆ ಆತನ ಉದ್ದೇಶವನ್ನ ನೆರವೇರಿಸುವ ಹಾಗೆ ಮುನ್ನಡೆದಂತ ನಿಮಿತ್ತವಾಗಿ ದೇವರು ಯೆಹೋಶುವನ ಸಂಗಡ ಇದ್ದು ಅವನ ಕೀರ್ತಿಯನ್ನು ದೇಶದಲ್ಲೆಲ್ಲ ಹಬ್ಬಿಸಿದರು ಎಂಬುದಾಗಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಅಂದರೆ ಕೀರ್ತಿ, ಹೊಗಳಿಕೆ, ಇಲ್ಲ ಆಶೀರ್ವಾದಗಳು, ಜಯ ಇದೆಲ್ಲವೂ ಕೂಡ ದೇವರು ಸಂಗಡ ಇರುವುದರಿಂದ ಸಿಗುವಂತ ಪ್ರತಿಫಲವಾಗಿದೆ. ದೇವರು ಸಂಗಡ ಇರದೆ ಬರುವಂತ ಇದ್ಯಾವುದೇ ಆಗಿದ್ದರೂ ಅದು ನಮ್ಮನ್ನು ಸೈತಾನನಿಗೆ ಸಂಗಡಿಗರನ್ನಾಗಿ ಮಾಡಿಬಿಡುತ್ತದೆ. ಆದ್ದರಿಂದ ದೇವರಿಲ್ಲದ ಹೊರತಾಗಿ ನಮಗೆ ಸಿಗುವಂತ ಜಯವಾಗಲಿ, ಕೀರ್ತಿಯಾಗಲಿ, ಹೊಗಳಿಕೆಯಾಗಲಿ, ದೇವರ ಆಗ್ರಹಗಳನ್ನು ನೆರವೇರಿಸದೆ ನಮಗೆ ಬರುವಂಥ ಯಾವುದೇ ಆಶೀರ್ವಾದಗಳಾಗಲಿ ಅದರಿಂದ ದೂರ ಇದ್ದು ಅವುಗಳನ್ನು ತಿರಸ್ಕರಿಸಿಬಿಟ್ಟು ದೇವರಲ್ಲಿ ನೆಲೆಗೊಂಡಿದ್ದು ಆತನ ಆಗ್ರಹಗಳನ್ನು ನೆರವೇರಿಸುತ್ತಾ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಯಾವಾಗಲೂ ದೇವರು ದೇವರೆಂಬುದಾಗಿ ಇರುವುದಾದರೆ ನಮಗೆ ಆಶೀರ್ವಾದ ಯಾವಾಗ, ನಮ್ಮ ಜೀವಿತ ಅಭಿವೃದ್ಧಿಯಾಗುವುದು ಯಾವಾಗ ಎಂಬುದಾಗಿ ಅನೇಕರು ಪ್ರಶ್ನೆಗಳನ್ನು ಕೇಳುತ್ತಾರೆ. ನೀವು ದೇವರನ್ನ ಘನಪಡಿಸುವುದಾದರೆ ಆತನ ಚಿತ್ತವನ್ನ ನೆರವೇರಿಸುತ್ತಾ ಆತನು ಬಯಸುವುದನ್ನ ಪರಿಪೂರ್ಣಗೊಳಿಸುತ್ತಾ ಮುನ್ನಡೆಯುವುದಾದರೆ ದೇವರು ನಿಮ್ಮಲ್ಲಿದ್ದುಕೊಂಡು ನಿಮ್ಮನ್ನು ಜಯದಲ್ಲಿ ನಡೆಸುವಂಥದ್ದು, ನಿಮ್ಮ ಹೃದಯದ ಆಗ್ರಹಗಳನ್ನು ನೆರವೇರಿಸಿಕೊಡುವಂಥದ್ದು, ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸುವಂಥದ್ದು ಬಹಳ ನಿಶ್ಚಯ. ನೋಡುವಾಗ ಯೆಹೋಶುವನ ಸಂಗಡ ದೇವರಿದ್ದು ಅವನಿಗೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಜಯವನ್ನು ಅನುಗ್ರಹಿಸಿದರು. ಅವನ ಕೀರ್ತಿಯು ದೇಶದಲ್ಲೆಲ್ಲ ಹರಡಿತು. ಇದೇ ಪ್ರಕಾರವಾಗಿ ಯೋಸೇಫನ ಸಂಗಡ ದೇವರಿದ್ದರು. ಆದ್ದರಿಂದ ಸೆರೆಮನೆಯಲ್ಲಿ ಬಿದ್ದಂತ ಅವನ ಜೀವಿತವು ಇಡೀ ದೇಶದಲ್ಲೇ ಫರೋಹನಿಗೆ ಎರಡನೆಯವನಾಗಿ ಅಧಿಕಾರ ನಡೆಸುವಂತೆ ಬದಲಾಯಿತು. ದಾವೀದನ ಸಂಗಡ ದೇವರಿದ್ದದರ ನಿಮಿತ್ತವಾಗಿ ಅವನು ಹೋದಂಥ ಎಲ್ಲ ಕಡೆಗಳಲ್ಲೂ ಅವನಿಗೆ ಜಯ ಸಿಕ್ಕಿತು. ಅವನ ಜೀವಿತವು ವಿಶೇಷವಾಗಿ ಆಶೀರ್ವದಿಸಲ್ಪಟ್ಟು ಎಂದಿಗೂ ಕದಲದೇ ಇರುವಂಥ ಸಿಂಹಾಸನವನ್ನ ದೇವರು ಅವನಿಗೆ ಅನುಗ್ರಹಿಸಿದರು. ದೇವರು ಯೆರೆಮೀಯನ ಸಂಗಡ ಇದ್ದು ಅವನನ್ನು ಎಲ್ಲ ಕೇಡುಗಳಿಂದ ತಪ್ಪಿಸಿ ವಿಶೇಷವಾಗಿ ಆಶೀರ್ವದಿಸಿ ಉದ್ಧರಿಸಿದರು. ಈ ರೀತಿಯಾಗಿ ದೇವರು ಯಾರ್ಯಾರ ಸಂಗಡ ಇದ್ದರೋ ಅವರ ಜೀವಿತಗಳೆಲ್ಲವೂ ವಿಶೇಷ ಆಶೀರ್ವಾದಗಳಿಂದಲೂ ಕರ್ತನ ವಾಗ್ದಾನದ ಪರಿಪೂರ್ಣತೆಯಿಂದಲೂ ಜಯದ ಮೇಲೆ ಜಯವನ್ನ ಹೊಂದುತ್ತಾ ವಿಶೇಷವಾದಂಥ ಕೀರ್ತಿಯನ್ನು ಸ್ಥಾನಮಾನಗಳನ್ನು ಹೊಂದಿ ಕರ್ತನ ನಾಮವನ್ನು ಮಹಿಮೆಪಡಿಸುವಂತೆ ಬದಲಾಯಿತು. ಕಾರಣ, ಯಾರು ಯೆಹೋವನನ್ನ ಸನ್ಮಾನಿಸುತ್ತಾರೋ ಅವರನ್ನು ಆತನು ಸನ್ಮಾನಿಸುತ್ತಾನೆ. ಆತನು ಸನ್ಮಾನಿಸುವಾಗ ಅದು ನಿಶ್ಚಯವಾಗಿ ಶ್ರೇಷ್ಠವಾಗಿಯೇ ವಿಶೇಷವಾಗಿಯೇ ಇರುತ್ತದೆ. ಆದ್ದರಿಂದ ದಿನವೂ ಕೂಡ ದೇವರ ಆಗ್ರಹಾನುಸಾರವಾಗಿ ಆತನು ಇಷ್ಟಪಡುವಂತಹ ಜೀವಿತವನ್ನು ನಡೆಸಿರಿ. ದೇವರು ನಿಮ್ಮ ಸಂಗಡ ಇರುವುದಕ್ಕೆ ಏನು ಬೇಕೋ ಅದನ್ನು ಮಾಡಿರಿ. ದೇವರಿಗೆ ಇಷ್ಟವಿಲ್ಲದಿರುವಂತಹ ಕಾರ್ಯಗಳನ್ನು ತೆಗೆದು ಹಾಕಿರಿ. ನಿಶ್ಚಯವಾಗಿ ದೇವರು ನಿಮ್ಮ ಸಂಗಡ ಇದ್ದು ನಿಮಗೆ ಜಯದ ಮೇಲೆ ಜಯಗಳನ್ನು ಅನುಗ್ರಹಿಸಿ ವಿಶೇಷ ಆಶೀರ್ವಾದಗಳಿಂದಲೂ ಕೀರ್ತಿ ಸ್ಥಾನಮಾನಗಳಿಂದ ನಿಮ್ಮ ಜೀವಿತಗಳನ್ನು ಅಲಂಕರಿಸಿ ಘನಪಡಿಸುತ್ತಾರೆ. ಆ ರೀತಿಯಾಗಿ ಆಶೀರ್ವದಿಸುವಂತಹ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಯೆಹೋಶುವನ ಸಂಗಡಪ್ಪ ನೀನಿದ್ದದರ ನಿಮಿತ್ತವಾಗಿ ಅವನು ದೇಶದಲ್ಲೆಲ್ಲ ಕೀರ್ತಿಗೊಂಡನು. ಅಪ್ಪ ಯೋಸೇಫನ ಸಂಗಡ, ದಾವೀದನ ಸಂಗಡ, ದಾನಿಯೇಲನ ಸಂಗಡ, ಅಪ್ಪ ಸ್ತೋತ್ರರಾಜ ಯೆರೆಮೀಯನ ಸಂಗಡ, ಪ್ರತಿಯೊಬ್ಬ ದೇವ ಮನುಷ್ಯನ ಸಂಗಡ ಅಪ್ಪ ನೀನಿದ್ದದರ ನಿಮಿತ್ತವಾಗಿ ಅವರ ಜೀವಿತವನ್ನು ವಿಶೇಷವಾಗಿ ನಡೆಸಿದೆ. ಜಯದ ಮೇಲೆ ಜಯವನ್ನು ಕೊಟ್ಟು ನಿನ್ನ ವಾಗ್ದಾನಗಳನ್ನು ಪರಿಪೂರ್ಣಗೊಳಿಸಿದೆ. ನೀನಪ್ಪ ಜೊತೆಗಿದ್ದರೆ ಸಾಕು, ನಮ್ಮ ಜೀವಿತವು ವಿಶೇಷವಾಗಿ ಆಶೀರ್ವದಿಸಲ್ಪಡುತ್ತದೆ, ವಿಶೇಷವಾದಂಥ ಉನ್ನತ ಸ್ಥಾನಗಳನ್ನು ಹೊಂದುತ್ತದೆ, ಕೀರ್ತಿಯನ್ನು ಹೊಂದುತ್ತದೆ ಎಂಬುದನ್ನು ತಿಳಿದು ನಿನ್ನೊಟ್ಟಿಗೆ ಸಿಗುವಂಥ ಎಲ್ಲ ಆಶೀರ್ವಾದಗಳಿಗೂ ಬಾಧ್ಯರಾಗುವಂತೆ ನಿನಗೆ ವಿಧೇಯರಾಗಿ ನಡೆದುಕೊಳ್ಳುವುದಕ್ಕೆ ಸಹಾಯ ಮಾಡು. ನಿನ್ನ ಹೊರತಪ್ಪ ಬೇರೆ ಏನು ಕೂಡ ಬೇಡ. ನಿನ್ನನ್ನೇ ಆಶ್ರಯಿಸಿಕೊಂಡು ಜೀವಿಸುವಂಥ ಆ ದೃಢ ನಿಶ್ಚಯವನ್ನು ಅನುಗ್ರಹಿಸು. ಜೀವಿತಗಳನ್ನು ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ಇದುವರೆಗೂ ತಡೆಯಾಗಿ ಹೋದಂಥ ಕಾರ್ಯಗಳು ಈ ದಿವಸ ಸಫಲವಾಗಲಿ. ಅದಕ್ಕೋಸ್ಕರ ಮಾರ್ಗವು ತೆರೆಯಲ್ಪಡಲಿ. ಯೇಸುವಿನ ನಾಮದಲ್ಲಿ ಅದ್ಭುತ ಕಾರ್ಯವು ನಡೆಯಲಿ. ಅಪ್ಪ ತಂದೆ, ನಿನ್ನ ಬಲವು ತೋರ್ಪಟ್ಟಿರುವುದಕ್ಕಾಗಿ ಸ್ತೋತ್ರ. ಅದ್ಭುತ ಕಾರ್ಯಗಳು ನಡೆಯುವುದಕ್ಕಾಗಿ ಸ್ತೋತ್ರ. ಹೃದಯದ ಆಗ್ರಹಗಳು ಪರಿಪೂರ್ಣವಾಗಿ ಅಪ್ಪ ಈಡೇರುವುದಕ್ಕಾಗಿ ಸ್ತೋತ್ರಗಳು ಕರ್ತನೆ. ನೀನು ಹಾಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಘನತೆಯನ್ನು ಸಲ್ಲಿಸುತ್ತಾ ಇದ್ದಾನೆ. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.